ಟಿಎಪಿಸಿಎಂಎಸ್ ಚಿಕ್ಕಮಗಳೂರು.
ಸವ್ಯಸಾಚಿ ಸುದ್ದಿಜಾಲ ವಾರ್ತೆಗಳಿಗೆ ಸ್ವಾಗತ.
ಹಾಗೆ ಶ್ರೀ ಭಾಸ್ಕರ್ ಕೋಟ್ಯಾನ್, ಅಧ್ಯಕ್ಷರು, ಬೆಳುವಾಯಿ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ, ಬೆಳುವಾಯಿ, ಮೂಡುಬಿದಿರೆ ತಾಲೂಕು.
ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ನಿಯಮಿತ ಬೆಂಗಳೂರು ಇವರ ವತಿಯಿಂದ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಎರಡು ಸಾವಿರದ ಇಪ್ಪತ್ತೈದರ ಹಾಗೂ ಸಹಕಾರ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು.
ಹಾಗೆ ಶ್ರೀ ರಾಜಾರಾಮ್ ಭಟ್, ಅಧ್ಯಕ್ಷರು, ಮೈಂದಳ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ, ಬಂಟ್ವಾಳ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ.
ವಿವಿಧ ಸಾಧಕರಿಗೆ ಹಾಗೂ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕೀಲಾರ ಗ್ರಾಮದ ಎಸ್ ಕೃಷ್ಣರವರಿಗೆ ಸಹಕಾರ ರತ್ನ ಪ್ರಶಸ್ತಿ ಕೊಟ್ಟು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಸಾಧಕರಿಗೆ ಗೌರವಿಸಿ ಸನ್ಮಾನಿಸಿದರು.
ಹಾಗೆ ಶ್ರೀ ಸತೀಶ್ ಕೆ ಕಾಶಿ ಭಟ್, ಅಧ್ಯಕ್ಷರು, ಪೆರಾಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ, ಪೆರಾಡಿ, ಬೆಳ್ತಂಗಡಿ ತಾಲೂಕು.
ಅಲ್ಲಿ ಎಲ್ಲೋ ಕರಿತೇನೆ ನವೀನ್ ಅಂತ. ಆ ಕಡೆ ಸೈಡ್ ಅಂತಾನೆ.
ಹಾಗೆ ಶ್ರೀ ಪುಟ್ಟರಂಗ ಶೆಟ್ಟಿ.
ಆ ಕಡೆ ಸೈಡ್ ಅಂತಾನೆ.
ಹಾಗೆ ಶ್ರೀ ಪುಟ್ಟರಂಗ ಶೆಟ್ಟಿ. ಇದೀಗ ಶ್ರೀ ಬಿ ಸಿ ಜಯರಾಮ್ ಅವರು, ಹಾಗೆ ಶ್ರೀ ಚೇತನ್ ಬಂಗ್ರೆ, ಹಾಗೆ ಶ್ರೀ ಕೆ ಕೊರಗ ಪೂಜಾರಿ, ಶ್ರೀ ಬಾರ್ಕೂರು ಶಾಂತರಾಮ ಶೆಟ್ಟಿ, ಹಾಗೆ ಶ್ರೀ ಎನ್ ರಮೇಶ್ ಶೆಟ್ಟಿ ಅಧ್ಯಕ್ಷರು, ಹಾಗೆ ಶ್ರೀ ಕಡಾರಿ ರವೀಂದ್ರ ಪ್ರಭು, ಶ್ರೀ ನಾಗರಾಜ್ ಸುವರ್ಣ, ಶ್ರೀ ರಾಮಚಂದ್ರ ಕುಂದರ್ ಅಧ್ಯಕ್ಷರು, ಮಲ್ಪೆ ಯಾಂತ್ರಿಕ ದೋಣಿ ಮೀನುಗಾರರ ಪ್ರಾಥಮಿಕ ಸಹಕಾರ ಸಂಘ ನಿಯಮಿತ, ಮಲ್ಪೆ.
ಬರ್ಬಿಡಲ್ಲ, ಬರ್ಬಿಡಲ್ಲ. ಇಲ್ಲ ರೀ, ಈಗ ನಮ್ಮವ್ರಿಗೆ ಅವಾರ್ಡ್ ಕೊಡ್ತಾರೆ, ಕೊಡ್ತಾರೆ.
ಕರ್ನಾಟಕ ರಾಜ್ಯ ಸರ್ಕಾರವು ಏನು ಈ ದಿನ ನಮಗೆ ಕರ್ನಾಟಕ ರಾಜ್ಯ ಸಹಕಾರ ರತ್ನ ಪ್ರಶಸ್ತಿಯನ್ನು ನಾಳೆ ಹತ್ತು ಗಂಟೆಗೆ ಬೇಕರಿ ವೃತ್ತದ ಗಾಯತ್ರಿ ವಿಹಾರದಲ್ಲಿ ಏರ್ಪಡಿಸಲಿಕ್ಕೆ ಮಾಡಿರ್ತಕ್ಕಂಥದ್ದು ನಮಗೆ ತುಂಬ ಸಂತೋಷದಾಯಕವಾದ ವಿಷಯ. ಎಸ್ ಕೃಷ್ಣ ಸಣ್ಣ ಸಿದ್ದಯ್ಯ, ಕೀಲಾರ ಗ್ರಾಮದ ನಾನು ಸಹಕಾರ ಕ್ಷೇತ್ರದಲ್ಲಿ ಮೂವತ್ತಾರು ವರ್ಷಗಳಿಂದ ಅವಿರತವಾಗಿ ದುಡಿದು ಕೀಲಾರ ಹಾಲನ್ನು ಸೊಸೈಟಿನಲ್ಲಿ ಎಂಟು ಬಾರಿ ಮತದಾನದ ಮೂಲಕ ಆಯ್ಕೆಯಾಗಿದ್ದು, ಮಂಡ್ಯ ಜಿಲ್ಲೆಯ ಸಹಕಾರಿ ಯೂನಿಯನ್ನು ಖಜಾಂಚಿಯಾಗಿ, ನಿರ್ದೇಶಕನಾಗಿ ಹಾಗೂ ಮಂಡ್ಯ ಜಿಲ್ಲಾ ಆಪ್ಕಾಮ್ಸ್ನಲ್ಲಿ ನಿರ್ದೇಶಕರಾಗಿ ಎಲ್ಲ ಸಂಘ ಸಂಸ್ಥೆಗಳಲ್ಲೂ ಮೂವತ್ತಾರು ವರ್ಷಗಳಿಂದ ಸಕ್ರಿಯವಾಗಿ ಈಗಿನೂ ಸಹಕಾರ ಕ್ಷೇತ್ರದಲ್ಲಿ ತೊಡಕೊಂಡು ಸಹಕಾರ ಕ್ಷೇತ್ರದ ನಮ್ಮ ಉತ್ಪಾದಕರುಗಳಿಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಮಾಡ್ತಾ ಬಂದು ಈ ದಿನ ನನಗೆ ನಾನು ಕೀಲಾರ ಹಾಲು ಸೊಸೈಟಿನಲ್ಲಿ ಸುಮಾರು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಐದು ಎಕರೆಯನ್ನು ಜಿಲ್ಲೆ ರಾಜ್ಯದಲ್ಲಿ ಯಾರು ಹೊಂದದೇ ಇರತಕ್ಕಂಥ ಜಮೀನನ್ನು ಸುಧಾ ಹೊಂದಿದ್ದೀನಿ. ಅಂತೆಯೇ ಇಂಗ್ಲೆಂಡು, ಫ್ರಾನ್ಸು, ಅಮೇರಿಕಾ ಎರಡು ಸಾವಿರನೇ ಇಸ್ವಿನಲ್ಲಿ ಬಂದು ನಮ್ಮ ಕಾರ್ಯವೈಖರಿಯನ್ನು ಮೆಚ್ಚಿ ಪ್ರಶಂಸೆಯನ್ನು ವ್ಯಕ್ತಪಡಿಸಿ ಹೋಗಿದ್ದಾರೆ. ಹಾಗೂ ಕೀಲಾರ ಗ್ರಾಮಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಕಾಲದಲ್ಲಿ ಚೆಲುವಣ್ಣನವರ ಒಡಗೂಡಿ ಸಿ ಎಸ್ ಸಿ ಕಮಿ ಸಮುದಾಯ ಆರೋಗ್ಯ ಭವನ ಭವನವನ್ನು ಸುಧಾ ನಿರ್ಮಿಸಿ ಈ ಜಿಲ್ಲೆಯಲ್ಲಿ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು, ಉಪನಿಬಂಧಕರು, ಸಂಯುಕ್ತ ನಿಬಂಧಕರ ಜೊತೆ ನಾನು ನಮ್ಮ ಸಹಕಾರ ಸಂಘಗಳ ಅಹವಾಲುಗಳನ್ನು ಎತ್ಕೊಂಡೋಗಿ ಕಾರ್ಯಗಳನ್ನು ನಿರ್ವಹಿಸುತ್ತಾ ಬಂದು ಜಿಲ್ಲೆಯ ನಡೆಯತಕ್ಕಂಥ ಮಹಾ ದೊಡ್ಡ ಹಾಲು ಉತ್ಪಾದಕರ ಒಕ್ಕೂಟದ ಮನ್ಮುಲ್ನಲ್ಲಿ, ಡಿ ಸಿ ಸಿ ಬ್ಯಾಂಕ್ ಮಹಾಸಭೆಯಲ್ಲಿ ಮತ್ತು ರೈತರ ವ್ಯವಸಾಯೋತ್ಪನ್ನ ಸಹಕಾರ ಮಾರಾಟ ಸಹಕಾರ ಸಂಘದಲ್ಲಿ ಸಾಧಕ ಬಾಧಕಗಳನ್ನು ಎಲ್ಲ ನಮ್ಮ ಸ್ನೇಹಿತರ ಜೊತೆಲಿ ಒಗ್ಗೂಡಿ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಅಭಿವೃದ್ಧಿಯ ಪಥಕ್ಕೆ ಕೊಂಡೊಯ್ಯಲು ನಾನು ಬಹಳವಾಗಿ ಶ್ರಮಿಸಿ ಈ ನನ್ನ ಶ್ರಮಿಸ ಶ್ರಮಿಸತಕ್ಕಂಥ ಫಲಕ್ಕೆ ಫಲಕ್ಕೆ ಈ ದಿನ ನಮ್ಮ ಸಿದ್ದರಾಮಯ್ಯನವರು ಅವರ ಸರ್ ಡಿ ಕೆ ಶಿವಕುಮಾರ್ ಸರ್ಕಾರದಲ್ಲಿ ನನಗೆ ನಾಳೆ ಹತ್ತು ಗಂಟೆಗೆ ಸಹಕಾರ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಿಕ್ಕೆ ನನಗೆ ಇಂಟಿಮೇಷನ್ ಸುಧಾ ಮಾಡಿದ್ದಾರೆ. ನಾನು ಆ ಸ್ಥಳಕ್ಕೆ ಹೋಗಿ ಅದನ್ನು ಪಡೆಯಲಿಕ್ಕೆ ಬದ್ಧನಾಗಿರ್ತೇನೆ. ನನಗೆ ಸಹಕರಿಸಿದಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದ ಚಲುವರಾಯಸ್ವಾಮಿಯವರು, ನಮ್ಮ ನಿತ್ಯ ಶಾಸಕರಾದ ರವಿಕುಮಾರ್ ಗಣಗಾರ್ ಅವರು ಮತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಗಂಗಾಧರ್ ಅವರು, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಸುಬೋಧಯಿನಿಯವರು, ಎಲ್ಲ ಸಹ ಜಿಲ್ಲೆಯ ಎಲ್ಲ ನಮ್ಮ ಜೋಗಿಗೌಡರು, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾದಂಥ ಜೋಗಿಗೌಡರು, ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಸಹಕಾರಿಗಳು ನನಗೆ ಬಹಳವಾಗಿ ನಮ್ಮ ಕೀಲಾರದ ಕೆ ಸಿ ಚೆನ್ನೇಗೌಡರು ಮತ್ತು ನಮ್ಮೂರಿನ ಎಲ್ಲ ಸಹಕಾರಿಗಳು, ಜಿಲ್ಲೆಯ ಎಲ್ಲ ಸಹಕಾರಿಗಳು ಒಕ್ಕೊರಳಿನಿಂದ ಇವತ್ತು ನನಗೆ ಕೃಷ್ಣರವರಿಗೆ ಸಾಧನೆಯನ್ನು ಮೆಚ್ಚಿ ಅವರಿಗೆ ಪ್ರಶಂಸನೆಯನ್ನು ಕೊಡಬೇಕು, ಸಹಕಾರ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಎಲ್ಲ ಮುಖಂಡರಿಗೂ ಮನವಿ ಮಾಡಿ ಇವತ್ತು ನನಗೆ ನಿರಾಶಾದಾಯಕವಾಗಿ ನನಗೆ ಆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ದಯಮಾಡಿ ಇವರಿಗೆಲ್ಲರಿಗೂ ಸುಧಾ ನಾನು ವಂದಿಸಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.